ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ಅನಿರ್ದಿಷ್ಟ ಅನಿರ್ದಿಷ್ಟ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ಬಂಧುಗಳೇ, ಕಾರಣ ಇಷ್ಟೇ, ಸ್ವತಂತ್ರ ಬಂದು ಎಪ್ಪತ್ತು ವರ್ಷಗಳಾದ್ರೂ ನಮ್ಮ ದೀನದಲಿತರು ಪ್ರತಿಯೊಂದು ಹಕ್ಕನ್ನು, ಅವರ ಒಂದು ಫಂಡಮೆಂಟಲ್ ರೈಟ್ಸ್ ಅನ್ನ ಹೋರಾಟ ಮಾಡೇ ಪಡ್ಕೋಬೇಕು. ಇದು ನಮ್ಮ ದೌರ್ಭಾಗ್ಯ ಅಂತ ಗೊತ್ತಿಲ್ಲ, ಇಲ್ಲ ದುರ್ದೈವ ಅಂತ ಗೊತ್ತಿಲ್ಲ. ಆಳು ಸರ್ಕಾರಗಳು ಅಧಿಕಾರಕ್ಕೆ ಬರ್ಬೇಕಾದ್ರೆ ನಾವು ದಲಿತರ ಪರ, ನಾವು ದಲಿತರ ಪರ ಅಂತಾರೆ. ದಲಿತರ ಪರ ಯಾವತ್ತೂ ನಿಂತಿದ್ದು ನಾವು ನೋಡೇ ಇಲ್ಲ. ಇದುವರೆಗೂ ಈ ದಲಿತ ಸಂಘರ್ಷ ಸಮಿತಿನೇ ಬಡವರ ಪರ ನಿಲ್ತಾ ಇರೋದು. ವಿಷಯ ಇಷ್ಟೇ, ಏನು ಮಾನ್ಯ ಸರ್ವೇಶ್ ಅವರು ತಾಲೂಕು ಇವಾಗ ಅಧಿಕಾರ ವಹಿಸ್ಕೊಂಡಿದ್ದಾರೆ. ಇವರೊಂದು ಅಧಿಕಾರ ಅವಧಿಯಲ್ಲಿ ಭ್ರಷ್ಟಾಚಾರ ನಡೆದಿರೋದು ಕಣ್ಣಿಗೆ ಎದ್ದು ಕಾಣ್ತಾ ಇದೆ. ಅವ್ರು ಕುಮ್ಮಕ್ಕು ನೀಡ್ತಾ ಇರೋದು ತಾಲೂಕಿನ ಮೂವತ್ತು ಪಿ ಡಿ ಒಗಳು. ಆ ಮೂವತ್ತು ಜನ ಪಿ ಡಿ ಒಗಳು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ, ನಮ್ಮ ತಾಲೂಕಿನ ಮೂವತ್ತು ಪಂಚಾಯತಿಗಳು ಪಿ ಡಿ ಒಗಳು ಯಾರ್ಯಾರು ಭಾಗಿಯಾಗಿದ್ದಾರೋ ಅವರೆಲ್ಲರ ಮೇಲೂ ಸಹ ಈ ಕೂಡಲೇ ಇ ಅವರು ಸ್ಥಳಕ್ಕೆ ಬಂದು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ. ಅದರೊಟ್ಟಿಗೆ ಈ ಮೂವತ್ತು ಜನ ಪಿ ಡಿ ಒಗಳೇನಿದ್ದಾರೆ ಅವ್ರ ಮೇಲೂ ಸಹ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀರಿ, ಅವ್ರಿಗೊಂದು ಶಿಕ್ಷೆಗೆ ಒಳಪಡಿಸಿ ಒಂದು ಆಶ್ವಾಸನೆ ಕೊಟ್ಟರೆ ಮಾತ್ರ ಈ ಒಂದು ಧರಣಿ ಹಿಂಪಡೆಯಲಾಗುತ್ತದೆ. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಧರಣಿನ ಹಿಂಪಡೆ ಹಿಂದೆ ಹಿಂದೆ ತಗೊಳಕ್ ಆಗೋದಿಲ್ಲ. ತದನಂತರ ಬಂಧುಗಳೇ, ಈ ಮೀಡಿಯಾ ಮುಖಾಂತರ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಶಾಸಕರು ತಮ್ಮ ಗಮನಕ್ಕೆ ಈಗಾಗಲೇ ತಂದಿದ್ದೀವಿ. ಏನಂತ, ಈ ರೀತಿ ಇ ಒ ಸರ್ವೇಶ್ ಅವರು ಬಡಬಗ್ಗರನ್ನ ಲೂಟಿ ಮಾಡ್ತೀರ ಅಂತ ಅಂದ್ಬಿಟ್ಟು ಎಲ್ಲ ಲೆಕ್ಕ ಲೆಕ್ಕಾಚಾರ ನಿಮ್ಗೆ ಗೊತ್ತೇ ಇದೆ. ಅದನ್ನ ಬಿಡಿಸ್ಕೊಳ್ಬೇಕಾಗಿಲ್ಲ. ಅದನ್ನೆಲ್ಲ ನಾವು ಕೂಲಂಕುಷವಾಗಿ ನಾವೊಂದು ಡ್ರಾಫ್ಟ್ ಹಾಕಿ ಕೊಟ್ಟಿದ್ದೀರಿ. ಡ್ರಾಫ್ಟ್ ಅಲ್ಲೆಲ್ಲ ವಿವರವಾಗಿದೆ. ಇದರೆಲ್ಲದ್ರ ಮೇಲೆ ಏನೋ ಒಂದು ನಮೂದಿಸಿದ್ದೀರಿ ಈ ವಿವರಗಳು, ಈ ಎಲ್ಲದರ ಮೇಲೇನು ಈ ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ಇ ಅವರು ಸ್ಥಳಕ್ಕೆ ಬಂದು ಈ ಮನವಿ ಪತ್ರವನ್ನು ಸ್ವೀಕರಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಈ ಒಂದು ಸಿ ಅವರೇ ಈ ಒಂದು ಹೋರಾಟ ಇಲ್ಲಲ್ಲ, ತಮ್ಮ ಒಂದು ಆಫೀಸ್ ಮುಂದೆ ನಡಿಬೇಕಾಗ್ತದೆ. ತಾಲೂಕು ಮುಂದೆ ಅಲ್ಲ, ತಮ್ಮ ಒಂದು ಆಫೀಸ್ ಮುಂದೆ ನಡಿಬೇಕಾಗ್ತದೆ. ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಜೈ ಭೀಮ್, ಜೈ ಕರ್ನಾಟಕ.